ಓಂ ಶಾಂತಿ. ನಾವು ನಾವು ಸಾಮಾನ್ಯವಾಗಿ ಸಮಯವನ್ನು ಹೇಗೆ ನೋಡ್ತೀವಿ ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೆ, ಆಮೇಲೆ ನಿನ್ನೆಯಿಂದ ನಾಳೆಯವರೆಗೆ, ಹೀಗೆ ಒಂದು ನೇರ ರೇಖೆ ಥರ ಅಲ್ವಾ? ಆದರೆ ನಮ್ಮ ಇವತ್ತಿನ ಈ ಆಳವಾದ ಚರ್ಚೆಗೆ ಆಧಾರವಾಗಿರುವ ಸಾಮಗ್ರಿಗಳು ಇದನ್ನ, ಆ ಸಮಯ ಮತ್ತು ಇತಿಹಾಸವನ್ನ ಸಂಪೂರ್ಣವಾಗಿ ಬೇರೆ ರೀತಿ ನೋಡ್ತವೆ. ಇಲ್ಲಿ ನಮ್ಮ ಉದ್ದೇಶ ಇದನ್ನ ಒಪ್ಪೋದು ಅಥವಾ ಬಿಡೋದು ಅಂತ ಅಲ್ಲ. ಬದಲಿಗೆ ಈ ದೃಷ್ಟಿಕೋನದ ಒಳಗಿನ ತರ್ಕ ಏನು, ಅದರ ರಚನೆ ಹೇಗಿದೆ ಮತ್ತೆ ಅದು ಜಗತ್ತನ್ನ ಹೇಗೆ ನೋಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು. ಈ ಸಾಮಗ್ರಿಗಳು ಹೇಳೋ ಪ್ರಕಾರ ಇತಿಹಾಸ ಸುಮ್ಮನೆ ಪುನರಾವರ್ತನೆ ಆಗೋದಿಲ್ಲ, ಬದಲಿಗೆ ಪ್ರತಿ ಐದು ಸಾವಿರ ವರ್ಷಕ್ಕೊಮ್ಮೆ ಒಂದು ಸಿನಿಮಾದ ಹಾಗೆ ಅಕ್ಷರಶಃ ಮರುಕಳಿಸುತ್ತೆ.
ಹೌದು, ಇದು ನಮ್ಮ ಸಾಮಾನ್ಯ ತಿಳುವಳಿಕೆಗೆ ಒಂದು ದೊಡ್ಡ ಸವಾಲೇ ಸರಿ. ಸೊ ಇವತ್ತು ನಾವು ಕೆಲವು ಮೂಲಭೂತ ಪ್ರಶ್ನೆಗಳನ್ನು ಕೇಳೋಣ. ಸಮಯ ಅನ್ನೋದು ಒಂದು ಚಕ್ರನಾ? ಹಾಗಿದ್ರೆ ಆ ಚಕ್ರದ ಸ್ವರೂಪ ಏನು? ಇತಿಹಾಸ ಅಕ್ಷರಶಃ ಪುನರಾವರ್ತನೆ ಆಗುತ್ತೆ ಅಂದ್ರೆ ಅದರ ಅರ್ಥವೇನು? ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ದೊಡ್ಡ ಕಾಲಚಕ್ರದಲ್ಲಿ ನಾವೀಗ ಎಲ್ಲಿದ್ದೀವಿ? ಈ ಸಾಮಗ್ರಿಗಳು ಈ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಕೊಡ್ತವೆ ಅಂತ ನೋಡೋಣ.
ಸರಿ, ಹಾಗಾದ್ರೆ ಇಲ್ಲಿಂದನೇ ಶುರು ಮಾಡೋಣ. ರೇಖೀಯ ಸಮಯ ವರ್ಸೆಸ್ ಚಕ್ರೀಯ ಸಮಯ. ಈಗ ನನ್ನ ಗಡಿಯಾರದಲ್ಲಿ ಸಮಯ ಮುಂದೆ ಹೋಗ್ತಾನೇ ಇದೆ. ಪ್ರಕೃತಿಯಲ್ಲಿ ಋತುಗಳು, ದಿನರಾತ್ರಿ ಇದೆಲ್ಲ ಚಕ್ರಗಳು ಅಂತ ನಮಗೂ ಗೊತ್ತು. ಆದರೆ ಸಮಯವೇ ಒಂದು ಚಕ್ರ ಅನ್ನೋ ವಾದಕ್ಕೆ ಈ ಸಾಮಗ್ರಿಗಳು ಕೊಡುವ ಮುಖ್ಯ ತರ್ಕವಾದ್ರೂ ಏನು?
ಇದರ ಮೂಲ ತರ್ಕವೇ ಪ್ರಕೃತಿಯನ್ನ ಗಮನಿಸೋದು. ಪ್ರಕೃತಿಯ ಪ್ರತಿಯೊಂದು ಅಂಶನೂ ಒಂದು ಸೈಕಲ್ನಲ್ಲೇ ನಡೆಯೋದು. ನಮ್ಮ ಉಸಿರಾಟ, ಹೃದಯದ ಬಡಿತ, ಗ್ರಹಗಳ ಚಲನೆ, ಜಲಚಕ್ರ ಎಲ್ಲವೂ ಚಕ್ರೀಯ. ಈ ದೃಷ್ಟಿಕೋನದ ಒಂದು ಮುಖ್ಯವಾದ ಏನಂದ್ರೆ, ಪ್ರಕೃತಿಯಲ್ಲಿ ಎಲ್ಲವೂ ಚಕ್ರೀಯವಾಗಿರುವಾಗ ಈ ಎಲ್ಲದಕ್ಕೂ ಆಧಾರವಾಗಿರುವ ಸಮಯ ಮಾತ್ರ ಹೇಗೆ ಲೀನಿಯರ್ ಅಂದ್ರೆ ರೇಖೀಯವಾಗಿರಲು ಸಾಧ್ಯ? ಅದನ್ನ ಇನ್ನೊಂದು ರೀತಿಯಲ್ಲೂ ನೋಡ್ಬೋದು. ವಿಜ್ಞಾನದಲ್ಲಿ ಥರ್ಮೋಡೈನಾಮಿಕ್ಸ್ನ ಎರಡನೇ ನಿಯಮ ಇದೆ.
ಹ್ಮ್ ಎಂಟ್ರೋಪಿ ಬಗ್ಗೆ ಹೇಳೋದು.
ಹೌದು, ಅದು ಹೇಳುತ್ತೆ ಯಾವುದೇ ಒಂದು ಮುಚ್ಚಿದ ವ್ಯವಸ್ಥೆ ಅಂದ್ರೆ ಕ್ಲೋಸ್ಡ್ ಸಿಸ್ಟಮ್ ಕಾಲಕ್ರಮೇಣ ಕ್ರಮಬದ್ಧತೆಯಿಂದ, ಆರ್ಡರಿಂದ ಅಸ್ತವ್ಯಸ್ತತೆಗೆ, ಡಿಸಾರ್ಡರ್ಗೆ ಹೋಗುತ್ತೆ.
ಅಂದ್ರೆ ಒಂದು ಹೊಚ್ಚ ಹೊಸ ಕಾರು ನಿಧಾನವಾಗಿ ಹಳೇದಾಗೋ ಹಾಗೆ.
ಅಥವಾ ಒಂದು ಕಟ್ಟಡ ಶಿಥಿಲಗೊಳ್ಳೋ ಹಾಗೆ. ನಿಖರವಾಗಿ ಅದೇ ರೀತಿ ಈ ಜಗತ್ತು ಕೂಡ ಒಂದು ವ್ಯವಸ್ಥೆ. ಅದು ಒಂದು ಪರಿಪೂರ್ಣ ಸ್ಥಿತಿಯಿಂದ ಶುರುವಾಗಿ ನಿಧಾನವಾಗಿ ಅವನತಿಯತ್ತ ಸಾಗುತ್ತೆ. ಒಂದು ಹಂತದಲ್ಲಿ ಅದು ಸಂಪೂರ್ಣವಾಗಿ ನಿಷ್ಪ್ರಯೋಜಕವಾದಾಗ ಅದಕ್ಕೊಂದು ರೀಸೆಟ್ ಅಥವಾ ನವೀಕರಣದ ಅವಶ್ಯಕತೆ ಬೀಳುತ್ತೆ. ಆಗ ಮತ್ತೆ ಚಕ್ರ ಹೊಸದಾಗಿ ಆರಂಭ ಆಗುತ್ತೆ. ಈ ಸಾಮಗ್ರಿಗಳು ಹೇಳೋದು ಇದನ್ನೇ. ಈ ಸಂಪೂರ್ಣ ಚಕ್ರ ಐದು ಸಾವಿರ ವರ್ಷಗಳದ್ದು.
ಐದು ಸಾವಿರ ವರ್ಷಗಳು. ಹಾಗಾದ್ರೆ ಈ ಕ್ರಮಬದ್ಧತೆಯಿಂದ ಅಸ್ತವ್ಯಸ್ತತೆಯನ್ನ ಪಯಣ ಈ ಚಕ್ರದಲ್ಲಿ ಹೇಗೆ ನಡೆಯುತ್ತೆ?
ಈ ಐದು ಸಾವಿರ ವರ್ಷಗಳ ಚಕ್ರವನ್ನ ನಾಲ್ಕು ಮುಖ್ಯ ಯುಗಗಳಾಗಿ ವಿಂಗಡಿಸಲಾಗಿದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ.
ಪ್ರತಿ ಯುಗನೂ ಸಾವಿರ ಎರಡ್ನೂರ ಐವತ್ತು ವರ್ಷಗಳದ್ದು. ಈ ಯುಗಗಳು ಕೇವಲ ಸಮಯದ ವಿಭಜನೆಯಲ್ಲ, ಅವು ಆತ್ಮದ ಆಂತರಿಕ ಶಕ್ತಿಯ ಅವನತಿಯ ಹಂತಗಳು. ಇದನ್ನ ಒಂದು ಆ ಮೊಬೈಲ್ ಫೋನ್ ಬ್ಯಾಟ್ರಿಗೆ ಹೋಲಿಸಬಹುದು. ಶುರುನಲ್ಲಿ ನೂರು ಪರ್ಸೆಂಟ್ ಚಾರ್ಜ್ ಇರುತ್ತೆ, ಆಮೇಲೆ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಓ, ಇದು ಒಳ್ಳೆ ಹೋಲಿಕೆ. ಹಾಗಾದ್ರೆ ಸತ್ಯಯುಗ ಅಂದ್ರೆ ಒಂದ್ ರೀತಿ ನೂರು ಪರ್ಸೆಂಟ್ ಬ್ಯಾಟರಿ ಇದ್ದಾಗೆ ಅಂತನಾ?
ಎಕ್ಸಾಕ್ಟ್ಲಿ, ಅದೇ. ಸತ್ಯಯುಗ ಅಥವಾ ನಾವದನ್ನ ಸ್ವರ್ಣಯುಗ ಅಂತ ಕರಿತೀವಲ್ಲ, ಅಲ್ಲಿ ಆತ್ಮ ತನ್ನ ಹಂಡ್ರೆಡ್ ಪರ್ಸೆಂಟ್ ಶಕ್ತಿಯಲ್ಲಿರುತ್ತೆ. ಸಂಪೂರ್ಣ ಪವಿತ್ರತೆ, ಶಾಂತಿ, ಸುಖ ಮತ್ತೆ ಸಮೃದ್ಧಿ. ಅಲ್ಲಿ ದುಃಖ, ರೋಗ, ಅಶಾಂತಿ ಅನ್ನೋ ಪದಗಳಿಗೆ ಜಾಗ ಇರೋದಿಲ್ಲ. ಎಲ್ಲರೂ ದೈವಿ ಗುಣಗಳಿಂದ ತುಂಬಿರುತ್ತಾರೆ. ಹಾಗಾಗಿ ಅವರನ್ನ ದೇವದೇವತೆಗಳು ಅಂತ ಕರೆಯಲಾಗುತ್ತೆ. ಪ್ರಕೃತಿಯು ಸಂಪೂರ್ಣ ಸಮತೋಲನದಲ್ಲಿರುತ್ತೆ.
ದುಃಖವೇ ಇಲ್ಲದ ಒಂದು ಜಗತ್ತು. ಇದು ಇದು ಮನುಷ್ಯ ಇತಿಹಾಸದ ಬಹುತೇಕ ಎಲ್ಲಾ ಪುರಾಣಗಳಲ್ಲಿ, ಧರ್ಮಗಳಲ್ಲಿ ಕಂಡುಬರುವ ಒಂದು ಕಲ್ಪನೆ ಅಲ್ವಾ? ಸ್ವರ್ಗ, ಪ್ಯಾರಡೈಸ್, ಗಾರ್ಡನ್ ಆಫ್ ಈಡನ್, ಈ ಸಾಮಗ್ರಿಗಳು ಇದನ್ನ ಕೇವಲ ಕಲ್ಪನೆ ಅಲ್ಲ, ಒಂದು ಐತಿಹಾಸಿಕ ವಾಸ್ತವ ಅಂತ ಹೇಳ್ತಿವೆ. ಇದು ಒಂದು ದೊಡ್ಡ ಪ್ರತಿಪಾದನೆ.
ಖಂಡಿತ. ಅವರ ವಾದದ ಪ್ರಕಾರ ಅದು ನಮ್ಮ ಇತಿಹಾಸದ ಆರಂಭ. ಆಮೇಲೆ ಬರೋದು ತ್ರೇತಾಯುಗ, ಅಂದ್ರೆ ರಜತಯುಗ. ಇಲ್ಲಿ ಬ್ಯಾಟರಿ ಸ್ವಲ್ಪ ಕಡಿಮೆಯಾಗುತ್ತೆ. ಆತ್ಮದ ಶಕ್ತಿ ಮತ್ತು ಪವಿತ್ರತೆ ಹದಿನಾರು ಕಲೆಗಳಿಂದ ಹದಿನಾಲ್ಕು ಕಲೆಗಳಿಗೆ ಇಳಿಯುತ್ತೆ.
ಒಂದ್ ನಿಮಿಷ, ಕಲೆಗಳು ಅಂದ್ರೆ ಏನು? ಇದು ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನ ಅಳೆಯೋ ಒಂದು ಮಾನದಂಡನ? ಹದಿನಾರು ಕಲೆಗಳು ಅಂದ್ರೆ ನೂರು ಪರ್ಸೆಂಟ್ ಪರಿಪೂರ್ಣತೆ ಅಂತ ಅರ್ಥನಾ?
ಹೌದು, ನೀವು ಸರಿಯಾಗಿ ಗ್ರಹಿಸಿದ್ರಿ. ಕಲೆ ಅನ್ನೋದು ಇಲ್ಲಿ ಆತ್ಮದ ಪರಿಪೂರ್ಣತೆಯ ಅಥವಾ ದೈವಿ ಗುಣಗಳ ಅಳತೆಗೋಲು. ಹದಿನಾರು ಕಲೆಗಳು ಅಂದ್ರೆ ಸಂಪೂರ್ಣ ಪರಿಪೂರ್ಣತೆ. ತ್ರೇತಾಯುಗದಲ್ಲಿ ಅದು ಹದಿನಾಲ್ಕಿಗೆ ಇಳಿಯುತ್ತೆ. ಆಗಲೂ ಸುಖ ಶಾಂತಿ ಇರುತ್ತೆ, ಆದ್ರೆ ಸತ್ಯಯುಗದಷ್ಟು ಪರಿಪೂರ್ಣತೆ ಇರೋದಿಲ್ಲ. ನಾನು ಮತ್ತು ನನ್ನದು ಅನ್ನೋ ದೇಹ ಅಭಿಮಾನದ ಭಾವನೆಯಲ್ಲಿ ಸೂಕ್ಷ್ಮವಾಗಿ ಶುರುವಾಗತ್ತೆ.
ಸತ್ಯಯುಗದಲ್ಲಿ ಎಲ್ಲವೂ ಪರ್ಫೆಕ್ಟ್ ಆಗಿದ್ರೆ ಈ ಅವನತಿ ಯಾಕೆ ಶುರುವಾಯಿತು? ಆ ಮೊದಲ ಸಣ್ಣ ಬದಲಾವಣೆಗೆ ಹದಿನಾರು ಕಲೆಗಳಿಂದ ಹದಿನಾಲ್ಕು ಇಳಿಯೋಕೆ ಕಾರಣವೇನು? ಏನಾದರೂ ಒಂದು ಒಂದು ಪ್ರಚೋದಕ ಘಟನೆ ಇರ್ಬೇಕಲ್ವಾ?
ಹ್ಮ್ ಇದು ಬಹಳ ಆಳವಾದ ಪ್ರಶ್ನೆ. ಈ ಸಾಮಗ್ರಿಗಳ ಪ್ರಕಾರ ಇದಕ್ಕೆ ಯಾವುದೇ ಹೊರಗಿನ ಕಾರಣ ಇಲ್ಲ. ಇದು ಆಟದ ನಿಯಮ. ಆತ್ಮ ಶರೀರದ ಮೂಲಕ ತನ್ನ ಪಾತ್ರವನ್ನ ಅಭಿನಯಿಸ್ತಾ ನಿಧಾನವಾಗಿ ತನ್ನ ಮೂಲ ಸ್ವರೂಪವಾದ ಶಕ್ತಿ ಮತ್ತು ಪವಿತ್ರತೆಯನ್ನ ಕಳ್ಕೊಳ್ತಾ ಹೋಗುತ್ತೆ. ಚಿನ್ನದ ಆಭರಣವನ್ನ ಬಳಸ್ತಾ ಬಳಸ್ತಾ ಅದರ ಹೊಳಪು ಹೇಗೆ ಕಡಿಮೆ ಆಗುತ್ತೋ ಹಾಗೆ ಇದು ಒಂದು ಸಹಜ ಪ್ರಕ್ರಿಯೆ.
ಸರಿ, ಅರ್ಥ ಆಯ್ತು. ಹಾಗಾದ್ರೆ ಅರ್ಧ ಚಕ್ರ ಮುಗ್ದಾಗ, ಅಂದ್ರೆ ದ್ವಾಪರ ಯುಗದಲ್ಲಿ ಏನಾಗತ್ತೆ? ಬ್ಯಾಟ್ರಿ ಫಿಫ್ಟಿ ಪರ್ಸೆಂಟ್ಗೆ ಬಂದಿರುತ್ತಾ?
ಹೌದು, ದ್ವಾಪರಯುಗ ಅಂದ್ರೆ ತಾಮ್ರಯುಗದಲ್ಲಿ ಆತ್ಮಶಕ್ತಿ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಇದು ಬಹಳ ಮುಖ್ಯವಾದ ಒಂದು ಟರ್ನಿಂಗ್ ಪಾಯಿಂಟ್. ಯಾವಾಗ ಆತ್ಮ ತನ್ನೊಳಗಿನ ಶಕ್ತಿ ಮತ್ತೆ ಖುಷಿ ಕಡಿಮೆ ಆಗ್ತಿದೆ ಅಂತ ಅನುಭವಿಸ್ತೋ, ಆಗ ಅದನ್ನ ಹೊರಗೆ ಹುಡ್ಕೋಕ ಶುರು ಮಾಡುತ್ತೆ. ತಾನು ಯಾರು ಅನ್ನೋದನ್ನ ಮರೆತು ತನ್ನನ್ನ ತಾನು ಈ ಶರೀರ ಅಂತ ಭಾವಿಸೋಕೆ ಶುರು ಮಾಡುತ್ತೆ. ದೇವರನ್ನ ತನ್ನಿಂದ ಬೇರೆ ಅಂತ ಭಾವಿಸಿ ಹೊರಗೆ ಹುಡುಕುತ್ತೆ. ಇದರಿಂದಾಗಿಯೇ ಧರ್ಮಗ್ರಂಥಗಳು, ದೇವಸ್ಥಾನಗಳು, ಪೂಜೆ ಪುನಸ್ಕಾರಗಳು ಮತ್ತೆ ಭಕ್ತಿ ಮಾರ್ಗ ಶುರುವಾಗೋದು. ಅನೇಕ ಧರ್ಮಸ್ಥಾಪಕರು, ಗುರುಗಳು ಬರ್ತಾರೆ.
ಮತ್ತು ಕೊನೆಗೆ ಬರೋದು ಕಲಿಯುಗ. ಇಲ್ಲಿ ಬ್ಯಾಟರಿ ಸಂಪೂರ್ಣವಾಗಿ ಖಾಲಿಯಾಗಿರುತ್ತೆ.
ಹೌದು, ಕಲಿಯುಗ ಅಥವಾ ಲೌಹಯುಗ. ಇಲ್ಲಿ ಆತ್ಮಶಕ್ತಿ ಬಹುತೇಕ ಮುಗಿದು ಹೋಗಿರುತ್ತೆ. ಪವಿತ್ರತೆ ತೀರಾ ಕೆಳಮಟ್ಟಕ್ಕೆ ಇಳಿದಿರುತ್ತೆ. ಇದರಿಂದಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅನ್ನೋ ಐದು ವಿಕಾರಗಳು ಪ್ರಬಲವಾಗ್ತವೆ. ದುಃಖ, ಅಶಾಂತಿ, ಹಿಂಸೆ, ಭ್ರಷ್ಟಾಚಾರ, ರೋಗಗಳು ಎಲ್ಲವೂ ಉತ್ತುಂಗಕ್ಕೆ ಏರ್ತವೆ. ಈ ಸಾಮಗ್ರಿಗಳು ಇದನ್ನ ಆತ್ಮದ ಮತ್ತು ಪ್ರಪಂಚದ ಅಂಧಕಾರದ ರಾತ್ರಿ ಅಂತ ವರ್ಣಿಸ್ತವೆ. ಇದು ಗರಿಷ್ಠ ಅಸ್ತವ್ಯಸ್ತತೆಯ ಸಮಯ.
ಕಲಿಯುಗದ ಈ ಚಿತ್ರಣ ಭಯಾನಕವಾಗಿದೆ. ಇದು ಸಂಪೂರ್ಣ ಅವನತಿ. ಈ ಸಾಮಗ್ರಿಗಳು ಇದನ್ನ ಕೇವಲ ಒಂದು ತಾತ್ವಿಕ ಕಲ್ಪನೆ ಅಂತ ಹೇಳ್ತವಾ, ಅಥವಾ ನಮ್ಮ ಇವತ್ತಿನ ಜಗತ್ತಿನ ವಾಸ್ತವಕ್ಕೆ ಇದನ್ನ ನೇರವಾಗಿ ಹೋಲಿಸ್ತವ?
ಅವು ಇದನ್ನ ನೇರವಾಗಿ ಇವತ್ತಿನ ಜಗತ್ತಿನ ಸ್ಥಿತಿಗೆ ಹೋಲಿಸ್ತವೆ. ಹೆಚ್ಚಾಗ್ತಿರೋ ಪ್ರಾಕೃತಿಕ ವಿಕೋಪಗಳು, ಯುದ್ಧಗಳು, ಮಾನಸಿಕ ಒತ್ತಡ, ಸಂಬಂಧಗಳಲ್ಲಿನ ಬಿರುಕುಗಳು ಇವೆಲ್ಲವೂ ಚಕ್ರದ ಅಂತ್ಯದ ಲಕ್ಷಣಗಳು ಅಂತ ಹೇಳ್ತವೆ. ಆದ್ರೆ ಇದು ಒಂದು ಚಕ್ರ ಆಗಿರೋದ್ರಿಂದ ಈ ಘೋರ ರಾತ್ರಿಯ ನಂತರ ಬೆಳಗು ಬರ್ಲೇಬೇಕು. ಇಲ್ಲಿ ನಿರಾಶೆ ಬದಲು ಒಂದು ದೊಡ್ಡ ಭರವಸೆ ಇದೆ.
ಅದೇನು? ಈ ಪರಿವರ್ತನೆ ಹೇಗೆ ಸಂಭವಿಸುತ್ತೆ?
ಇಲ್ಲೇ ಈ ದೃಷ್ಟಿಕೋನದ ಅತ್ಯಂತ ಮಹತ್ವದ ಭಾಗ ಬರೋದು. ಅದೇ ಸಂಗಮಯುಗ. ಕಲಿಯುಗದ ಅಂತ್ಯ ಮತ್ತೆ ಹೊಸ ಸತ್ಯಯುಗದ ಆರಂಭದ ನಡುವಿನ ಒಂದು ಸಣ್ಣ ಆದರೆ ಅತ್ಯಂತ ಶಕ್ತಿಶಾಲಿ ಸಂಧಿಕಾಲ ಇದು. ಇದು ಹಳೆ ಪ್ರಪಂಚದ ವಿನಾಶ ಮತ್ತೆ ಹೊಸ ಪ್ರಪಂಚದ ಸ್ಥಾಪನೆ ನಡೆಯೋ ಸಮಯ. ಈ ಸಾಮಗ್ರಿಗಳ ಪ್ರಕಾರ ನಾವು ಈಗ ಆ ಸಂಗಮಯುಗದಲ್ಲಿದ್ದೀವಿ.
ಈ ಸಂಗಮ ಯುಗದ ವಿಶೇಷತೆ ಏನು?
ಇದರ ಮಹತ್ವ ಅಲೌಕಿಕವಾದುದು. ಗೀತೆಯಲ್ಲಿ ಯಥಾ ಯಥಾ ಹಿ ಧರ್ಮಸ್ಯ ಅನ್ನೋ ಶ್ಲೋಕ ಇದೆಯಲ್ವಾ? ಯಾವಾಗ ಧರ್ಮಕ್ಕೆ ಗ್ಲಾನಿ ಉಂಟಾಗುತ್ತೋ, ನೈತಿಕತೆಯ ಪತನ ಚರಮ ಸೀಮೆಯನ್ನ ತಲುಪುತ್ತೋ, ಅಂತಹ ಸಮಯದಲ್ಲಿ ಸ್ವತಃ ನಿರಾಕಾರ ಪರಮಾತ್ಮ ಜ್ಞಾನಸಾಗರ ಶಿವ ಈ ಭೂಮಿ ಮೇಲೆ ಅವತರಿಸ್ತಾರೆ ಅಂತ ಈ ಸಾಮಗ್ರಿಗಳು ಹೇಳ್ತವೆ. ಅವರೇ ಬಂದು ಆತ್ಮ ಅನ್ನೋ ಬ್ಯಾಟರಿಯನ್ನ ರೀಚಾರ್ಜ್ ಮಾಡ್ತಾರೆ.
ಒಂದು ನಿಮಿಷ, ನಾನಿದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನ ಅಂತ ಖಚಿತಪಡಿಸ್ಕೊಳ್ತೀನಿ.
ಈ ಸಾಮಗ್ರಿಗಳ ಪ್ರಕಾರ ಗೀತೆಯ ಜ್ಞಾನವನ್ನ ಕೊಟ್ಟಿದ್ದು ಶ್ರೀಕೃಷ್ಣ ಅಲ್ಲ, ಬದಲಿಗೆ ನಿರಾಕಾರ ಶಿವನೇ. ಇದು ಇದು ಸಾಂಪ್ರದಾಯಿಕ ನಂಬಿಕೆಗಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ.
ಹೌದು, ಇದು ಈ ಜ್ಞಾನದ ಒಂದು ವಿಶಿಷ್ಟ ದೃಷ್ಟಿಕೋನ. ಅವರ ಪ್ರಕಾರ ಗೀತೆಯ ಮೂಲ ಜ್ಞಾನವನ್ನ ಕೊಟ್ಟವರು ಪರಮಾತ್ಮ ಶಿವ. ಶ್ರೀಕೃಷ್ಣ ಸತ್ಯಯುಗದ ಮೊದಲ ರಾಜಕುಮಾರ. ಆತನು ಸ್ವತಃ ಈ ಜ್ಞಾನವನ್ನ ಧಾರಣೆ ಮಾಡಿ ಆ ಉನ್ನತ ಪದವಿಯನ್ನ ಪಡಿತಾನೆ. ಹಾಗಾದ್ರೆ ಪರಮಾತ್ಮ ಹೇಗೆ ಬರ್ತಾರೆ? ಅವರು ದೈವಿಕ ಜನ್ಮವನ್ನ ಪಡೆಯೋದಿಲ್ಲ. ಬದಲಿಗೆ ಈ ಸಂಗಮ ಯುಗದಲ್ಲಿ ಒಬ್ಬ ಸಾಧಾರಣ ವೃದ್ಧ ಮನುಷ್ಯನ ಶರೀರವನ್ನ ಒಂದು ಮಾಧ್ಯಮದ ಹಾಗೆ ಬಳಸ್ಕೊಂಡು, ಇದನ್ನ ಬ್ರಹ್ಮಾತನು ಅಂತಾರೆ, ಸತ್ಯಜ್ಞಾನ ಮತ್ತೆ ರಾಜಯೋಗದ ಶಿಕ್ಷಣವನ್ನ ಕೊಡ್ತಾರೆ.
ರಥ ಮತ್ತು ಸಾರಥಿಯ ಹಾಗೆಯೇ.
ನಿಖರವಾಗಿ. ಮಹಾಭಾರತದಲ್ಲಿ ಕೃಷ್ಣ ಅರ್ಜುನನ ರಥವನ್ನ ನಡೆಸಿದ ಹಾಗೆ ಪರಮಾತ್ಮ ಶಿವನು ಬ್ರಹ್ಮಾತನು ಅನ್ನೋ ರಥವನ್ನ ಬಳಸಿ ಆತ್ಮಗಳಾದ ನಮಗೆ ಜ್ಞಾನವನ್ನ ಕೊಡ್ತಾರೆ. ಶಿವರಾತ್ರಿ ಹಬ್ಬ ಪರಮಾತ್ಮ ಶಿವನ ಇದೇ ದಿವ್ಯ ಮತ್ತೆ ರಹಸ್ಯಮಯ ಅವತರಣದ ನೆನಪು ಅಂತಾನೂ ಹೇಳಲಾಗತ್ತೆ.
ನಾವೀಗ ಸಂಗಮ ಯುಗದಲ್ಲಿದ್ದೀವಿ, ಮತ್ತೆ ಇಲ್ಲಿ ಪರಮಾತ್ಮನೇ ಜ್ಞಾನ ಕೊಡ್ತಿದ್ದಾರೆ ಅಂತ ಈ ಸಾಮಗ್ರಿಗಳು ಹೇಳ್ತವೆ. ಇದು ನಮ್ಮ ಪಾತ್ರದ ಬಗ್ಗೆ ಒಂದು ದೊಡ್ಡ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ನಾವು ಕೇವಲ ಕೇಳುಗರೇ ಅಥವಾ ಈ ದೊಡ್ಡ ಬದಲಾವಣೆಯಲ್ಲಿ ನಮ್ಮದೇನಾದ್ರೂ ಪಾತ್ರ ಇದೆಯಾ? ಇದು ನನ್ನನ್ನ ಈ ವಿಶ್ವನಾಟಕದ ಕಲ್ಪನೆಗೆ ಕರ್ಕೊಂಡೋಗ್ತಿದೆ.
ಖಂಡಿತ, ಇದು ಕೇವಲ ಒಂದು ಕಾವ್ಯಾತ್ಮಕ ಹೇಳಿಕೆಯಲ್ಲ, ಇದೊಂದು ಆಧ್ಯಾತ್ಮಿಕ ಸತ್ಯ ಅಂತ ಇಲ್ಲಿನ ತರ್ಕ ಹೇಳುತ್ತೆ. ನಾವು ಎಲ್ಲರೂ ಆತ್ಮಗಳು. ಈ ಐದು ಸಾವಿರ ವರ್ಷಗಳ ಅನಾದಿ ಅವಿನಾಶಿ ವಿಶ್ವನಾಟಕದ ರಂಗಸ್ಥಳದ ಮೇಲಿರುವ ನಟರು. ಪ್ರತಿಯೊಂದು ಆತ್ಮಕ್ಕೂ ಈ ನಾಟಕದಲ್ಲಿ ಒಂದು ಅನನ್ಯ, ನಿಶ್ಚಿತ ಮತ್ತೆ ಅವಿನಾಶಿ ಪಾತ್ರ ಇದೆ. ಯಾವುದೇ ಎರಡು ಆತ್ಮಗಳ ಪಾತ್ರ ಒಂದೇ ರೀತಿ ಇರೋದಿಲ್ಲ.
ಹಾಗಾದರೆ ಈ ಸಾಮಗ್ರಿಗಳು ಹೇಳ್ತಿರೋ ಒಂದು ಮುಖ್ಯ ವಿಷಯ ಅಂದ್ರೆ, ನಮ್ಮ ಜೀವನದಲ್ಲಿ ಯಾವುದೇ ಆಕಸ್ಮಿಕಗಳಿಲ್ಲ. ಪ್ರತಿಯೊಂದು ಭೇಟಿ, ಪ್ರತಿಯೊಂದು ಘಟನೆ ಎಲ್ಲವೂ ಒಂದು ದೊಡ್ಡ ಪುನರಾವರ್ತಿತ ಚಿತ್ರಕಥೆಯ ಭಾಗ. ಇದು ನಮ್ಮ ದೈನಂದಿನ ಚಿಂತೆಗಳನ್ನು ನೋಡೋ ದೃಷ್ಟಿಯನ್ನೇ ಬದಲಾಯಿಸಬಲ್ಲದು, ಅಲ್ವಾ?
ಹೌದು, ಈ ತಿಳುವಳಿಕೆ ನಮ್ಮನ್ನ ಚಿಂತೆಗಳಿಂದ ಮುಕ್ತಗೊಳಿಸುತ್ತೆ. ಈ ನಾಟಕದ ಪುನರಾವರ್ತನೆಯನ್ನ ಒಂದು ಆ ಚಲನಚಿತ್ರದ ರೀಲ್ನಂತೆ ಕಲ್ಪಿಸ್ಕೊಳ್ಳಿ. ಐದು ಸಾವಿರ ವರ್ಷಗಳ ಒಂದು ಫಿಲ್ಮ್. ಅದು ಮುಗಿದ ತಕ್ಷಣ ಮತ್ತೆ ಮೊದಲಿಂದ ಅದೇ ರೀತಿ, ಅದೇ ಸಂಭಾಷಣೆ, ಅದೇ ದೃಶ್ಯಗಳೊಂದಿಗೆ ಶುರುವಾಗುತ್ತೆ. ಪ್ರತಿ ಆತ್ಮನ ಪಾತ್ರ ಆ ರೀಲ್ನಲ್ಲಿ ಶಾಶ್ವತವಾಗಿ ಮುದ್ರಿತವಾಗಿದೆ.
ನಾವು ಕೇವಲ ನಟರಾಗಿದ್ರೆ ಈ ನಾಟಕದ ನಿರ್ದೇಶಕರು ಯಾರು? ಅವರಿಗೆ ಪೂರ್ತಿ ಕತೆ ತಿಳಿದಿದೆಯಾ?
ಖಂಡಿತ.
ನಾಟಕದಲ್ಲಿ ನಟನೆಗೆ ತನ್ನ ಪಾತ್ರವಷ್ಟೇ ತಿಳಿದಿರುತ್ತೆ, ಪೂರ್ತಿ ಕಥೆ ಅಲ್ಲ. ಹಾಗೆಯೇ ನಾವು ಆತ್ಮಗಳು ನಮ್ಮ ಪಾತ್ರದ ಭಾವನೆಯಲ್ಲಿದ್ದೀವಿ. ಆದ್ರೆ ಈ ನಾಟಕದ ನಿರ್ದೇಶಕರು ಸ್ವತಃ ಪರಮಾತ್ಮ. ಅವರಿಗೆ ಈ ನಾಟಕದ ಆದಿ, ಮಧ್ಯ, ಅಂತ್ಯದ ಸಂಪೂರ್ಣ ಜ್ಞಾನ ಇದೆ. ಮತ್ತೆ ಅವರೇ ಈ ಸಂಗಮ ಯುಗದಲ್ಲಿ ಬಂದು ನಟರಾದ ನಮ್ಗೆ ಈ ನಾಟಕದ ಸಂಪೂರ್ಣ ಜ್ಞಾನವನ್ನ ನೀಡಿ ನಮ್ಮ ಪಾತ್ರವನ್ನ ಶ್ರೇಷ್ಠ ರೀತಿಯಲ್ಲಿ ಅಭಿನಯಿಸೋಕೆ ಕಲಿಸ್ತಾರೆ.
ಈ ಅಕ್ಷರಶಃ ಪುನರಾವರ್ತನೆ ಮತ್ತು ಐದು ಸಾವಿರ ವರ್ಷಗಳ ಕಾಲಾವಧಿ ಸ್ವಲ್ಪ ಆಶ್ಚರ್ಯಕರ. ಯಾಕಂದ್ರೆ ನಾವು ಸಾಮಾನ್ಯವಾಗಿ ಯುಗಗಳ ಬಗ್ಗೆ ಲಕ್ಷಾಂತರ ವರ್ಷಗಳ ಮಾತು ಕೇಳ್ತೀವಿ. ಈ ಐದು ಸಾವಿರ ವರ್ಷಗಳ ಸಣ್ಣ ಚಕ್ರದ ವಾದಕ್ಕೆ ಈ ಸಾಮಗ್ರಿಗಳಲ್ಲಿ ಯಾವ ಆಧಾರಗಳನ್ನು ಕೊಡಲಾಗಿದೆ?
ಇದರ ಬಗ್ಗೆ ಕೆಲವು ಆ, ಕುತೂಹಲಕಾರಿ ತರ್ಕಗಳನ್ನ ಮುಂದಿಡಲಾಗಿದೆ. ಮೊದಲನೇದು ಮತ್ತು ಪ್ರಮುಖವಾದದ್ದು ಸಾಮೂಹಿಕ ಸ್ಮರಣೆ, ಅಂದ್ರೆ ಕಲೆಕ್ಟಿವ್ ಮೆಮರಿ. ಬಹುತೇಕ ಪ್ರತಿಯೊಂದು ಧರ್ಮ ಮತ್ತು ಸಂಸ್ಕೃತಿಯಲ್ಲಿ ಒಂದು ಪರಿಪೂರ್ಣ ಸಮಯದ ನೆನಪಿದೆ. ಸ್ವರ್ಗ, ಸತ್ಯಯುಗ, ಪ್ಯಾರಡೈಸ್ ಹೀಗೆ. ಇಲ್ಲಿನ ವಾದ ಏನಂದ್ರೆ, ಚಕ್ರ ಲಕ್ಷಾಂತರ ವರ್ಷಗಳದ್ದಾಗಿದ್ರೆ ಇಷ್ಟು ದೀರ್ಘಾವಧಿಯ ನಂತರ ಆ ನೆನಪು ನಮ್ಮ ಸಾಮೂಹಿಕ ಸ್ಮೃತಿಯಲ್ಲಿ ಉಳಿತಿರ್ಲಿಲ್ಲ. ಲಕ್ಷಾಂತರ ವರ್ಷಗಳ ಹಿಂದಿನ ವಿಷಯ ನಮಗೆ ಹೇಗ್ ನೆನಪಿರುತ್ತೆ? ಈ ನೆನಪು ಇರೋದೇ ಚಕ್ರ ಚಿಕ್ಕದಾಗಿದೆ ಅನ್ನೋದಕ್ಕೆ ಸಾಕ್ಷಿ.
ಇದು ಬಹಳ ಕ್ಯೂರಿಯಸ್ ಆಗಿದೆ. ಅಂದ್ರೆ ನಮ್ಮೆಲ್ಲರ ಮನಸ್ಸಿನ ಆಳದಲ್ಲಿ ಸ್ವರ್ಗದ ಒಂದು ಮಸುಕಾದ ನೆನಪಿದೆ ಮತ್ತು ಅದೇ ಈ ಚಕ್ರದ ಅಸ್ತಿತ್ವಕ್ಕೆ ಸಾಕ್ಷಿ ಅಂತ ವಾದಿಸಲಾಗ್ತಿದೆ. ಆದರೆ ಒಬ್ಬ ಇತಿಹಾಸಕಾರ ಅಥವಾ ವಿಜ್ಞಾನಿ ಇದನ್ನ ಒಪ್ಪುತ್ತಾರ? ಅವರಿದನ್ನ ಕೇವಲ ಒಂದು ಸಾಂಸ್ಕೃತಿಕ ಕತೆ, ಒಂದು ಪುರಾಣ ಅಂತ ತಳ್ಳಿ ಹಾಕ್ಬೋದಲ್ವಾ?
ಖಂಡಿತ ಆ ಪ್ರಶ್ನೆ ಏಳುತ್ತೆ. ಅದಕ್ಕೆ ಪೂರಕವಾಗಿ ಬೇರೆ ವಾದಗಳನ್ನು ಕೊಡಲಾಗುತ್ತೆ. ಉದಾಹರಣೆಗೆ, ಇವತ್ತು ಅಸ್ತಿತ್ವದಲ್ಲಿರೋ ಪ್ರಮುಖ ಧರ್ಮಗಳ ಇತಿಹಾಸವನ್ನ ನೋಡಿ. ಕ್ರೈಸ್ತ ಧರ್ಮ ಸುಮಾರು ಇರುವುದು ವರ್ಷ, ಬೌದ್ಧ ಧರ್ಮ ಎರಡು ಸಾವಿರದ ಐನೂರು ವರ್ಷ, ಇಸ್ಲಾಂ ಸಾವಿರದ ನಾಲ್ನೂರು ವರ್ಷ. ಹೀಗೆ ಎಲ್ಲವೂ ದ್ವಾಪರಯುಗದ ಆರಂಭದಿಂದ, ಅಂದ್ರೆ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಹಿಂದಿನಿಂದ ಸ್ಥಾಪನೆಯಾಗಿವೆ. ಇದಕ್ಕೂ ಹಿಂದೆ ಇದ್ದ ಆದಿ ಸನಾತನ ದೇವಿ ದೇವತಾ ಧರ್ಮದ ಬಗ್ಗೆ ಉಲ್ಲೇಖ ಇದೆಯೋ ಹೊರತು ಅದರ ಸ್ಪಷ್ಟ ಇತಿಹಾಸ ಇಲ್ಲ.
ಐತಿಹಾಸಿಕ ಮತ್ತು ಆ ಪುರಾತತ್ವ ಆಧಾರಗಳ ಬಗ್ಗೆ ಏನಾದರೂ ಹೇಳಲಾಗಿದೆಯಾ?
ಹೌದು, ಈಜಿಪ್ಟ್, ಮೆಸೊಪೊಟೇಮಿಯಾ, ಸಿಂಧೂ ಕಣಿವೆ ನಾಗರಿಕತೆಗಳಂತಹ ಪ್ರಾಚೀನ ನಾಗರಿಕತೆಗಳು ಇದ್ದಕ್ಕಿದ್ದಂತೆ ಅತ್ಯಂತ ಅಭಿವೃದ್ಧಿ ಹೊಂದಿ ಆಮೇಲೆ ಇದ್ದಕ್ಕಿದ್ದಂತೆ ಕಣ್ಮರೆಯಾದವು. ಅವುಗಳ ಆರಂಭದ ಹಂತಗಳು ಸ್ಪಷ್ಟವಾಗಿಲ್ಲ. ಇದು ಹಿಂದಿನ ಚಕ್ರದ ಅಂತ್ಯನ ನಂತರ ಹೊಸ ಚಕ್ರದಲ್ಲಿ ಎಲ್ಲವೂ ಹೊಸದಾಗಿ ಅತ್ಯುನ್ನತ ಸ್ಥಿತಿಯಿಂದ ಶುರುವಾಯಿತು ಅನ್ನೋದನ್ನ ಸೂಚಿಸುತ್ತೆ.
ಇದರ ಜೊತೆಗೆ ಮಾಯನ್ ಕ್ಯಾಲೆಂಡರ್ನಂತಹ ಕೆಲವು ಪ್ರಾಚೀನ ಗಣನೆಗಳು ಸಹ ಒಂದು ದೊಡ್ಡ ಚಕ್ರದ ಅಂತ್ಯ ಮತ್ತು ಹೊಸ ಆರಂಭದತ್ತ ಸೂಚಿಸುತ್ತವೆ ಅಂತ ಹೇಳಲಾಗತ್ತೆ.
ಈ ದೃಷ್ಟಿಕೋನ ನಿಜವಾಗಿದ್ರೆ ಮತ್ತು ನಾವು ಈಗ ಈ ದೊಡ್ಡ ಬದಲಾವಣೆಯಾಗಿರುವ ಸಂಗಮ ಯುಗದಲ್ಲಿದ್ರೆ, ಇದರಲ್ಲಿ ಭಾರತದ ವಿಶೇಷ ಪಾತ್ರವೇನು?
ಈ ಸಾಮಗ್ರಿಗಳು ಭಾರತವನ್ನ ಈ ವಿಶ್ವನಾಟಕದ ಕೇಂದ್ರ ಅಂತ, ಅದರ ಆಧ್ಯಾತ್ಮಿಕ ತಾಯ್ನಾಡು ಅಂತ ಪರಿಗಣಿಸ್ತವೆ. ಪರಮಾತ್ಮನ ಅವತರಣ ಇದೇ ಭಾರತ ಭೂಮಿಯಲ್ಲಿ ಆಗುತ್ತೆ ಮತ್ತು ಪ್ರತಿ ಐದು ಸಾವಿರ ವರ್ಷಗಳ ಚಕ್ರದ ಪರಿವರ್ತನೆಯು ಇಲ್ಲಿಂದಲೇ ಪ್ರಾರಂಭವಾಗುತ್ತೆ ಅಂತ ಹೇಳಲಾಗಿದೆ.
ಹಾಗಾದರೆ ಈ ಜ್ಞಾನವನ್ನ ಕೇಳ್ತಿರೋ ನಮ್ಮೆಲ್ಲರ ಕರ್ತವ್ಯವೇನು?
ಸಂದೇಶ ತುಂಬಾ ಸ್ಪಷ್ಟ ಮತ್ತೆ ಶಕ್ತಿಯುತವಾಗಿದೆ. ಈ ಸಂಗಮ ಯುಗದ ಸಮಯ ಇಡೀ ಚಕ್ರದಲ್ಲೇ ಅತ್ಯಂತ ಅಮೂಲ್ಯವಾದುದು. ಇದನ್ನ ವ್ಯರ್ಥ ಮಾಡಬಾರದು. ಇದು ಎಚ್ಚೆತ್ತುಕೊಳ್ಳೋ ಸಮಯ. ದೇಹಾಭಿಮಾನದಿಂದ ಮತ್ತೆ ವಿಕಾರಗಳಿಂದ ಎಚ್ಚೆತ್ತು ನಾನು ಈ ಶರೀರವಲ್ಲ, ನಾನು ಒಂದು ಚೈತನ್ಯ ಸ್ವರೂಪ ಆತ್ಮ ಅನ್ನೋ ಆತ್ಮಪ್ರಜ್ಞೆಯಲ್ಲಿ ಸ್ಥಿತರಾಗ್ಬೇಕು.
ಅದನ್ನ ಮಾಡೋದು ಹೇಗೆ? ಕೇವಲ ಅರಿತರೆ ಸಾಕಾ?
ಇಲ್ಲ, ಅದಕ್ಕಾಗಿ ರಾಜಯೋಗ ಧ್ಯಾನದ ಅಭ್ಯಾಸವನ್ನ ಸೂಚಿಸಲಾಗಿದೆ. ಇದರ ಮೂಲಕ ಪರಮಾತ್ಮನೊಂದಿಗೆ ಪ್ರೀತಿಯಿಂದ ಶಿವಬಾಬಾ ಅಂತ ಕರೆಯಲ್ಪಡೋ ಅವರೊಂದಿಗೆ ನೇರ ಸಂಬಂಧ ಜೋಡಿಸಿ, ಅವರಿಂದ ಶಕ್ತಿ ಮತ್ತು ಜ್ಞಾನವನ್ನ ಪಡೆದು ನಮ್ಮ ಹಳೆ ದುರ್ಬಲಗೊಳಿಸೋ ಸಂಸ್ಕಾರಗಳನ್ನ ಬದಲಾಯಿಸಿ ಹೊಸ ದೈವಿ ಸಂಸ್ಕಾರಗಳನ್ನ ಧಾರಣೆ ಮಾಡ್ಬೇಕು. ಅಂದ್ರೆ ನಮ್ಮನ್ನ ನಾವೇ ಬದಲಾಯಿಸ್ಕೋಬೇಕು.
ಇದರ್ಥ ಜಗತ್ತನ್ನ ಬದಲಾಯಿಸೋಕೆ ನಾವು ಹೊರಗೆ ಹೋಗಿ ಹೋರಾಡಬೇಕಾಗಿಲ್ಲ, ನಮ್ಮನ್ನ ನಾವು ಬದಲಾಯಿಸ್ಕೊಂಡ್ರೆ ಸಾಕು.
ನಿಖರವಾಗಿ ಈ ಜ್ಞಾನದ ಸಾರವೇ ಅದು. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಮ್ಮೊಳಗೆ ಶಾಂತಿ, ಪವಿತ್ರತೆ ಮತ್ತೆ ಪ್ರೀತಿಯನ್ನ ತಂದಾಗ ನಮ್ಮ ಕಂಪನಗಳು ಅಂದರೆ ವೈಬ್ರೇಷನ್ಸ್ ಬದಲಾಗುತ್ತೆ. ಆ ಸಕಾರಾತ್ಮಕ ಕಂಪನಗಳು ಇಡೀ ಪ್ರಪಂಚದ ಮೇಲೆ, ಪ್ರಕೃತಿ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ. ಹೀಗೆ ನಾವು ಹೊಸ ಸ್ವರ್ಣಯುಗದ ಸ್ಥಾಪನೆಗೆ ಸಹಕಾರಿಯಾಗ್ತೀವಿ.
ಸರಿ, ಇವತ್ತಿನ ಈ ಆಳವಾದ ಚರ್ಚೆಯ ಸಾರಾಂಶವನ್ನ ಒಮ್ಮೆ ನೋಡೋಣ. ನಾವು ಪರಿಶೀಲಿಸಿದ ಆಧಾರಗಳ ಪ್ರಕಾರ ಸಮಯ ರೇಖೀಯವಲ್ಲ, ಅದು ಐದು ಸಾವಿರ ವರ್ಷಗಳ ಒಂದು ಚಕ್ರ ಮತ್ತು ಅದು ಅಕ್ಷರಶಃ ಪುನರಾವರ್ತನೆಯಾಗುತ್ತೆ. ಈ ಜಗತ್ತು ಒಂದು ನಾಟಕ, ನಾವು ಆತ್ಮಗಳು ನಟರು ಮತ್ತು ಪರಮಾತ್ಮನು ನಿರ್ದೇಶಕ. ಅತ್ಯಂತ ಮುಖ್ಯವಾಗಿ ನಾವು ಈಗ ಸಂಗಮಯುಗ ಅನ್ನೋ ಪರಿವರ್ತನೆಯ ಕಾಲದಲ್ಲಿದ್ದೀವಿ. ಇಲ್ಲಿ ಪರಮಾತ್ಮನೇ ಬಂದು ಜ್ಞಾನ ಮತ್ತು ಶಕ್ತಿಯನ್ನ ನೀಡಿ ನಮ್ಮನ್ನ ಪತಿತರಿಂದ ಪಾವನರನ್ನಾಗಿ ಮಾಡಿ ಹೊಸ ಪ್ರಪಂಚದ ಸ್ಥಾಪನೆಗೆ ನಿಮಿತ್ತರನ್ನಾಗಿ ಮಾಡ್ತಿದ್ದಾರೆ.
ಹೌದು, ಈ ತಿಳುವಳಿಕೆ ಜೀವನಕ್ಕೆ ಒಂದು ಉನ್ನತ ಉದ್ದೇಶವನ್ನ ಕೊಡುತ್ತೆ. ಇದು ಜಗತ್ತಿನ ಇವತ್ತಿನ ಸ್ಥಿತಿಯನ್ನ ನೋಡಿ ನಿರಾಶರಾಗೋ ಬದಲು ಒಂದು ಉಜ್ವಲ ಭವಿಷ್ಯದ ಭರವಸೆಯನ್ನ ತುಂಬುತ್ತೆ. ನಾವು ಅತ್ಯಂತ ಮಹತ್ವದ ಸಮಯದಲ್ಲಿದ್ದೀವಿ ಮತ್ತು ನಾವು ಸಕಾರಾತ್ಮಕ ಬದಲಾವಣೆಯನ್ನ ತರಬಲ್ಲೆವು ಅನ್ನೋ ಅರಿವು ನಮ್ಮ ಪ್ರತಿಯೊಂದು ಕರ್ಮದ ಬಗ್ಗೆ ಹೆಚ್ಚು ಜವಾಬ್ದಾರರನ್ನಾಗಿ ಮಾಡುತ್ತೆ.
ಖಂಡಿತ, ಇದು ಯೋಚಿಸೋಕೆ ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನ. ಹಾಗಾದ್ರೆ ಹೋಗೋ ಮುನ್ನ ಕೇಳುಗರಿಗಾಗಿ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ, ಈ ಸಾಮಗ್ರಿಗಳು ಹೇಳೋ ಹಾಗೆ ಪ್ರತಿ ಆತ್ಮದ ಪಾತ್ರ ನಾಟಕದಲ್ಲಿ ನಿಶ್ಚಿತವಾಗಿದೆ ಮತ್ತು ಅಕ್ಷರಶಃ ಪುನರಾವರ್ತನೆ ಆಗುತ್ತೆ. ಹಾಗಿದ್ರೆ ಈ ಸಂಗಮ ಯುಗದಲ್ಲಿ ನಾವು ಮಾಡೋ ವೈಯಕ್ತಿಕ ಪ್ರಯತ್ನಕ್ಕೆ, ನಮ್ಮ ಸಂಕಲ್ಪಕ್ಕೆ ಮತ್ತೆ ನಮ್ಮ ಸ್ವತಂತ್ರ ಇಚ್ಛೆ ಅಂದ್ರೆ ಫ್ರೀ ವಿಲ್ಗೆ ಇರೋ ಪಾತ್ರವಾದ್ರೂ ಏನು? ನಾಟಕದ ಕತೆ ಮೊದಲೇ ನಿಗದಿಯಾಗಿದ್ರೆ ನಮ್ಮ ಪ್ರಯತ್ನದಿಂದ ಏನಾದ್ರೂ ಬದಲಾಗುತ್ತಾ ಅಥವಾ ಎಲ್ಲವೂ ಪೂರ್ವನಿರ್ಧಾರಿತವೇ?
ಹ್ಮ್ ಇದು ವಿಧಿ ಮತ್ತು ಪ್ರಯತ್ನದ ನಡುವಿನ ಶಾಶ್ವತ ಪ್ರಶ್ನೆ. ಈ ಚೌಕಟ್ಟಿನಲ್ಲಿ ಇದು ಇನ್ನಷ್ಟು ಆಳವಾಗುತ್ತೆ. ಈ ಪ್ರಶ್ನೆ ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಸೃಷ್ಟಿಸುವ ಶಕ್ತಿಯ ಬಗ್ಗೆ ಆಳವಾಗಿ ಯೋಚಿಸುವ ಹಾಗೆ ಮಾಡುತ್ತೆ. ಇದರ ಬಗ್ಗೆ ಖಂಡಿತವಾಗಿಯೂ ಯೋಚಿಸಿ. ಮುಂದಿನ ಬಾರಿ ಕರ್ಮದ ನಿಯಮದ ಬಗ್ಗೆ ಇನ್ನಷ್ಟು ಆಳವಾಗಿ ಚರ್ಚಿಸೋಣ. ನಮ್ಮ ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತೆ ಕರ್ಮ ನಮ್ಮ ಭವಿಷ್ಯವನ್ನ ಹೇಗೆ ರೂಪಿಸುತ್ತೆ ಅನ್ನೋದನ್ನ ನೋಡೋಣ. ಅಲ್ಲಿಯವರೆಗೆ ಓಂ ಶಾಂತಿ.
ಓಂ ಶಾಂತಿ.